ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ನನ್ನ ಕಡೆಯಿಂದ. ಸೊ ಅಡ್ವಾನ್ಸ್ ಹ್ಯಾಪಿ ವರಮಹಾಲಕ್ಷ್ಮಿ. ನಾಡಿದ್ದು ಹಬ್ಬ ಇದೆ. ನೋಡಿ, ಬೆಳ್ಳಿ ಪಾತ್ರೆ ಎಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ, ದೇವ್ರ ಪಾತ್ರೆ ಎಲ್ಲನೂ. ನಾನು ಜಾಸ್ತಿ ಏನು ಕಷ್ಟಪಡೋದಿಲ್ಲ. ಟೂತ್ ಪೌಡರ್ ಅಥವಾ ಟೂತ್ ಪೇಸ್ಟ್ ಇಲ್ಲಾಂದರೆ ಅಡುಗೆ ಸೋಡಾ, ನಾವು ಅಡುಗೆ ಸೋಡಾ ಕೂಡ ನಾವು ಹಾಕಿ ಕ್ಲೀನ್ ಮಾಡ್ಕೊಬೋದು. ನಾನು ನಿಮಗೆ ವಾಶ್ ಮಾಡೋ ವಿಡಿಯೋ ಹಾಕಿಲ್ಲ, ಪಾತ್ರೆ ಹೇಗೆ ತೊಳೆಯೋದು ಅಂತ. ಈ ಥರ ತೊಳೆದಾದ್ಮೇಲೆ ಒಂದು ಟಿಶ್ಯೂನಲ್ಲಿ ಕ್ಲೀನಾಗಿ ಇನ್ನೊಂದು ಟೈಮು ಕ್ಲೀನ್ ಮಾಡ್ಕೊಂಬಿಡಿ, ನೀಟಾಗುತ್ತೆ. ಮೇಲೆ ಒಂಥರ ನೀರು ನೀರಾಗಿದ್ದರೆ ಅದು ಬೇಗ ಕೊಳೆಯಾಗುತ್ತೆ. ಇದು ಆರತಿ ಬೆಳಗುವಂಥ ಚಿಕ್ಕ ಚಿಕ್ಕ ಒಂದು ಬೆಳ್ಳಿದು ದೀಪಗಳು. ನಂತರ ಕಳಶ, ಚಿಕ್ಕ ದೀಪ, ದೊಡ್ಡ ದೀಪ, ಹಬ್ಬಕ್ಕೆ ಎಲ್ಲ ನೋಡಿ ಇದು ಕಳಶ. ಸೊ ಇಷ್ಟು ನಾನು ಮಾಡ್ಕೊಂಡಿದ್ದೀನಿ. ಇನ್ನೂ ಕೆಲವೊಂದು ತಾಮ್ರದ ಪ್ಲೇಟ್ಸು ಅವೆಲ್ಲ ಇದೆ. ಮೇಯ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಷ್ಟು ಇಡಬೇಕು. ನಂತರ ವಿಗ್ರಹಗಳು ಬೆಳ್ಳಿಗಿದ್ದೀವೆ ಇವೆ, ಅವೆಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಕಡೆಯಿಂದ ಡೀಪ್ ಕ್ಲೀನಿಂಗ್ ಎಲ್ಲ ಆಲ್ಮೋಸ್ಟ್ ಆಗಿದೆ ನೋಡಿ. ಕರ್ಟನ್ಸ್ ಕೂಡ ನಾನು ಕೈಯಲ್ಲೇ ವಾಶ್ ಮಾಡಿದ್ದೀನಿ. ಕೆಲವೊಂದು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಬಟ್ ಕರ್ಟನ್ಸ್ ಮಾತ್ರ, ಯಾಕೆಂದರೆ ಸಿಲ್ಕಿ ಅಲ್ವಾ ಇದು, ಹಾಗಾಗಿ ಸ್ವಲ್ಪ ಶೈನಿಂಗ್ ಕಡಿಮೆ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ದಾರ ಬಿಟ್ಕೊಂಡ್ಬಿಡುತ್ತೆ ಅಂತ ಕೈಯಲ್ಲೇ ವಾಶ್ ಮಾಡ್ತೀನಿ. ಆ್ಯಕ್ಚುಲಿ ಬಿಸಿಲು ನೋಡಿ ಚೆನ್ನಾಗಿದೆ ಇವತ್ತು. ಬಿಸಿಲು ಅಲ್ಲಿ ಈ ಥರ ಬಟ್ಟೆ ಹಾಕಿದಾಗ ಚೆನ್ನಾಗಿ ಫ್ರೆಶ್ ಆಗಿ ಹೋಗುತ್ತೆ. ಆ್ಯಕ್ಚುಲಿ ಬಟ್ಟೆ ಒಣಗಾಕಿದಾಗ ಒಂಚೂರು ಬಿಸಿಲು ಬಂದ್ರೇ ಬ್ಯಾಕ್ಟೀರಿಯಾಸ್ ಎಲ್ಲ ಹೋಗೋದು. ಸೊ ರೇಟೆಲ್ಲ ಜಾಸ್ತಿ ಆಗಿರಬಹುದು ಅನಿಸುತ್ತೆ. ಇನ್ನೂ ಶಾಪಿಂಗ್ ಇವತ್ತು ತರಬೇಕು ನಾವು ಅಂದ್ಕೊಂಡಿದ್ದೀವಿ. ಏನೇನು ತೊಗೊಂಬರ್ತೀವಿ ಅಂತ ಕೂಡ ನಾನು ನಿಮಗೆ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಹೋದ ವರ್ಷ ಅಂತಂದರೆ ನಾವು ಎಲ್ಲ ಒಟ್ಟಿಗೆ ಹಸ್ಬೆಂಡ್ ನಾನಿಬ್ಬರು ಹೋಗಿ ತಂದುಬಿಟ್ಟಿದ್ದೀವಿ, ಕಾರಲ್ಲಿ ಹಾಕ್ಕೊಂಬಂದ್ಬಿಟ್ಟಿದ್ದೀವಿ. ಬಟ್ ಈ ಸಾರಿ ನಾನು ಇನ್ನೂ ಶಾಪಿಂಗ್ ಸ್ಟಾರ್ಟೇ ಮಾಡಿಲ್ಲ. ಈಗ ನೋಡಿ, ಕಿಟಕಿ ಬಾಗಿಲು ಎಲ್ಲ ಆಲ್ಮೋಸ್ಟ್ ಲಾಸ್ಟ್ ವೀಕೆ ಎಲ್ಲ ಕ್ಲೀನ್ ಮಾಡಿಕೊಟ್ಲು ನಮ್ಮ ಧನಲಕ್ಷ್ಮಿ. ಈಗ ನೋಡಿ, ಮನೆ ಮುಂದೆ ನಾವು ಈ ಥರ ಡಿಸೈನ್ ಆಗಿ ಗ್ಲಾಸ್ ಇಚ್ಚಿಂಗ್ ಎಲ್ಲ ಮಾಡಿಸಿದ್ವಿ, ಅದು ಕ್ಲೀನ್ ಮಾಡಿದ್ದಾಳೆ. ಪೇಪರಲ್ಲಿ ಕಾಲಿನ ಹಾಕ್ಕೊಂಡು ಕ್ಲೀನ್ ಮಾಡಿ ನೀಟಾಗಿ ಹೋಗುತ್ತೆ ನೋಡಿ ಕ್ಲೀನಾಗಿ. ಫ್ಲವರ್ ಫಸ್ಟ್ ನಾವು ಈ ಥರ ಇಚ್ಚಿಂಗು ಕಲರ್ಫುಲ್ಲಾಗಿ ಬೇರೆ ಪಿಂಕ್ ವೈಟ್ ಹಾಕಿದ್ದೀವಿ. ಈಗ ನೋಡಿ ಅದು ಚೇಂಜ್ ಮಾಡಿ ಇವಾಗ ಬರೀ ವೈಟ್ ಹಾಕಿದ್ದೀವಿ. ಸ್ಟೇರ್ ಕೇಸ್ ಕೂಡ ನೋಡಿ ನೀಟಾಗಿ ವಾಶ್ ಮಾಡೋಗಿದ್ದಾಳೆ. ನಾನು ಹೆಲ್ಪ್ ಮಾಡ್ತೀನಿ, ಇಬ್ಬರು ಸೇರಿ ಕ್ಲೀನ್ ಮಾಡ್ಕೋತೀವಿ. ಸೊ ಒಂದು ಕಡೆಯಿಂದ ನೀಟ್ ಮಾಡಿಬಿಟ್ರೆ ಫ್ಯಾನ್, ಕಿಚನ್ ಚಿಮ್ನಿ, ಸ್ಟೌ, ನಂತರ ಮೂಲೆ ಮೂಲೆಯಲ್ಲಿ ಏನಾದರೂ ಧೂಳಿದ್ರೆ ಕ್ಲೀನ್ ಮಾಡ್ಕೊಳ್ಳೋದು, TV stand, sofa covers, fridge, kitchen, so bedrooms ಎಲ್ಲ ಫುಲ್ಲು ಒಂದು ಕಡೆಯಿಂದ ಡೀಪ್ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಹಬ್ಬ ಅಷ್ಟೊತ್ತಿಗೆ ಒಂಥರ ಫ್ರೆಶ್ ಅನಿಸುತ್ತೆ ಮೈಂಡು, ಒಂಥರ ನಮಗೆ ಹೊಸ ಮನೆ ಅನ್ನೋ ಫೀಲಿಂಗ್ ಬರುತ್ತೆ. ಹಬ್ಬ ಮಾಡಿದಾಗ ನಾವು ಎಷ್ಟು ಸಿಂಪಲ್ ಆದರೂ ಮಾಡಿದ್ರೆ ಪರವಾಗಿಲ್ಲ, ಭಕ್ತಿಯಿಂದ ನೀಟಾಗಿ ಕ್ಲೀನಾಗಿ ಮಾಡೋದು ನಮಗೆ ಸಮಾಧಾನ ಕೊಡುತ್ತೆ ಹಬ್ಬ. ನೋಡಿ, ಸ್ಟೇರ್ ಕೇಸ್ ಎಲ್ಲ ಆಲ್ಮೋಸ್ಟು ಕ್ಲೀನ್ ಮಾಡಾಗಿದೆ. ಸೊ ನಂತರ ಯಾಕೋ ನೋಡಿ ಸ್ಲೋ ಮೋಷನ್ ಬರ್ತಿದೆ. ತುಂಬ ನಾನು ಫಾಸ್ಟಾಗಿ ವಿಡಿಯೋ ಮಾಡಿದ್ದೆ, ಅದು ಹೇಗೋಯ್ತು ಗೊತ್ತಿಲ್ಲ, ನಿಧಾನವಾಗಿ ಬರ್ತಾಯಿದೆ ನೋಡಿ. ನಾನು ತುಂಬ ಫಾಸ್ಟ್ ಮಾಡಿದ್ದೀನಿ ಆ್ಯಕ್ಚುಲಿ, ಆದರೂ ಕೂಡ ನಿಧಾನವಾಗಿ ವಿಡಿಯೋ ಮೂವ್ ಆಗ್ತಾಯಿದೆ. ಹಬ್ಬಕ್ಕೆ ನಾನು ಒಂದೊಂದು ಟೈಮು ಒಂದೊಂದು ಥರ ಮಾಡ್ತೀನಿ. ಒಂದೊಂದು ಟೈಮು ರೈಸ್ ಮಾಡಿ 3 ತರಹ ನೈವೇದ್ಯ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ವೈಟ್ ರೈಸ್ ಮಾಡಿ ಒಂಚೂರು ಮೊಸರನ್ನ, ಚೂರು ಪುಳಿಯೋಗರೆ, ಚೂರು ಚಿತ್ರಾನ್ನ ಮಾಡ್ತೀನಿ. ಅಂದರೆ ಆನಿಯನ್ಸ್ ಹಾಕೋದಿಲ್ಲ, ಆನಿಯನ್ಸ್ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಿರ ಮಾಡ್ತೀನಿ. ಇಲ್ಲ ಅಂತಂದರೆ ಟೈಮ್ ಇದ್ದರೆ ಪೊಂಗಲ್ಲು ಮಾಡ್ತೀನಿ. ಇನ್ನು 5 ತರಹ ಹಣ್ಣು, 5 ತರಹ ಏನಾದರೂ ಹೂವು ಅಥವಾ 9 ತರಹ ಹೂವು ಇಟ್ಟು ಮಾಡ್ತೀನಿ, ಪೂಜೆ ಮಾಡ್ತೀವಿ. ಏನೇ ಆಗಲಿ ಸ್ವಲ್ಪ ರೇಟ್ ಜಾಸ್ತಿ ಅಂತಲೇ ಹೇಳ್ಬೋದು. ಪಾಪ ಅವರು ಚೆನ್ನಾಗಿರ್ಬೇಕಲ್ವ, ವ್ಯಾಪಾರಸ್ಥರು, ಹೂವು ಹಣ್ಣು ಮಾರೋರು. ವರ್ಷಕ್ಕೊಂದು ಹಬ್ಬ, ಸಿಕ್ಕಾಪಟ್ಟೆ ರೇಟ್ ಇರುತ್ತೆ. ಹೂವಿನ ಹಾರ ಅಂತೂ ನಾವು ಮಹಾಲಕ್ಷ್ಮಿಗೆ ಹಾಕ್ತೀವಲ್ವ, ಮೇ ಬಿ ನಮ್ಮ ಕಡೆ ಅಂತೂ 1,000 ರೂಪಾಯಿ ಹೇಳ್ತಾರೆ. ಎಷ್ಟು ಕಾಸ್ಟ್ಲಿ ಅಂತಂದರೆ ಬುಧವಾರ ಗುರುವಾರ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಬಟ್ ಶುಕ್ರವಾರ ನೈಟ್ ಅಷ್ಟೊತ್ತಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಬ್ಬದ ಡಿಮ್ಯಾಂಡಲ್ಲಿ ಪ್ರತಿಯೊಂದು ಜಾಸ್ತಿ ಇರುತ್ತೆ. ಬಟ್ ನಾವು ಏನು ತಂದರೂ ಫ್ರೆಶ್ಶಾಗಿ ತಾಜಾವಾಗಿರುವಂತಹ ಹೂ ಇರ್ಬೋದು, ಹಣ್ಣಿರ್ಬೋದು, ಇಟ್ಟು ಪೂಜೆ ಮಾಡೋದು ದೇವರಿಗೆ ತುಂಬ ಇಂಪಾರ್ಟೆಂಟು. ನಾವೇನು ಇಡ್ತೀವೋ, ಜಾಸ್ತಿ ಇಡ್ತೀವ ಕಡಿಮೆ ಇಡ್ತೀವ ಅಂತ ಇಡೋದು ನಾವು ನೀಟಾಗಿ ಫ್ರೆಶ್ಶಾಗಿ ಇಟ್ಟರೆ ನೀಟಾಗಿ ಮಾಡಬೇಕು. ಆಮೇಲೆ ಹೂವು ಕೂಡ ಅಷ್ಟೇನೆ, ನಾವು ಒಂದು ಸ್ವಲ್ಪ ಕಡಿಮೆ ಹೂವು ಇಟ್ಟರು ಪರವಾಗಿಲ್ಲ, ಚೆನ್ನಾಗಿರೋ ಹೂವು ದೇವರಿಗಿಟ್ಟು ನಾವು ಅಲಂಕಾರ ಮಾಡಿ ಭಕ್ತಿಯಿಂದ ನಾವು ದೇವ್ರನ್ನ ಸ್ಮರಣೆ ಮಾಡಬೇಕು. ಕೆಲವರು ತುಂಬ ಆಡಂಬರವಾಗಿ ಮಾಡ್ತಾರೆ. ವರಮಹಾಲಕ್ಷ್ಮಿನ ನಮ್ಮಿಷ್ಟ, ನಾವು ಎಷ್ಟು ಆಡಂಬರದಿಂದ ಮಾಡ್ತೀವಿ ಅನ್ನೋಕ್ಕಿಂತ ಮನಸ್ಫೂರ್ತಿಯಾಗಿ ಬಂದ ಮುತ್ತೈದೆಯರಿಗೆ ಸೊ ತಾಂಬೂಲ ಕೊಟ್ಟು ಕಳಿಸೋದು. ಬಂದ ಮುತ್ತೈದೆಯರಿಗೆ 9 ಇಲ್ಲ 11 ಇಲ್ಲ ಅದರ ಮೇಲೆ 21 ಎಷ್ಟು ಬೇಕಾದರೂ ನಾವು ಬಂದ ಮುತ್ತೈದೆಯರಿಗೆ ತಾಂಬೂಲ ಕೊಡ್ಬೋದು. ಸೊ ತಾಂಬೂಲ ಕೊಡಬೇಕಾದ್ರೆ ಮುಖ್ಯವಾಗಿ ವೀಳ್ಯದೆಲೆ, ಅಡಿಕೆ, ನಂತರ ಕಾಣಿಕೆ ಇಟ್ಟು ಕೊಡಿ. ಕಾಣಿಕೆ ಅಂದರೆ 5 ರೂಪಾಯಿ, 10 ರೂಪಾಯಿ, 11 ರೂಪಾಯಿ, ನಂತರ ಬಳೆ, ಒಂದು ತೆಂಗಿನಕಾಯಿ, ಒಂದು ಬ್ಲೌಸ್ ಪೀಸ್, ಇಷ್ಟನ್ನ ಕೊಟ್ಟು ಹೂವು, ಅರಿಶಿನ ಕುಂಕುಮ ಇಷ್ಟನ್ನು ಕೊಡೋದು ತುಂಬ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಸೊ ನಾವು ಪೂರ್ತಿ ನಮಗೆ ಅರಿಶಿನ ಕುಂಕುಮ ಕೊಟ್ಟಾಗ ಪೂರ್ಣ ಫಲ ಸಿಗಬೇಕು ಅಂತಂದರೆ ತೆಂಗಿನಕಾಯಿ ಕೊಟ್ಟರೆ ನಮಗೆ ಪೂರ್ಣ ಫಲ ಸಿಗುತ್ತೆ. ಸೊ ಈ ಥರ ನಾವು ಮೊದಲೇ ಅರೇಂಜ್ ಮಾಡ್ಕೊಂಡು ಕೂಡ ಇಟ್ಕೊಂಡ್ಬಿಡ್ಬೋದು. ಬಟ್ ಹಬ್ಬದ ದಿವಸ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀವಿ, ಅದು ಏನು ಅಂತ ಗೊತ್ತಾಗಲ್ಲ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ನಾವು ಒಂದು ವಾರಕ್ಕೆ ಮೊದಲೇ ಎಲ್ಲ ಪ್ರಯತ್ನ ಮಾಡ್ಕೊಂಡಿರ್ತೀವಿ. ಆದರೂ ಕೂಡ ಹಬ್ಬ ಆಗೋ ತನಕ ಏನೋ ಒಂಥರ ಗಡಿಬಿಡಿ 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 ಇರುತ್ತಲ್ವ ಫ್ರೆಂಡ್ಸ್. ಎಷ್ಟು ಸಿಂಪಲ್ಲಾಗಿ ಅಂದರೂ ಕೂಡ ಏನೋ ಒಂಥರ ಇರುತ್ತೆ. ಆದ್ರೂ ಪ್ರತಿಯೊಬ್ಬರು ತುಂಬ ಜನ ಹೆಣ್ಮಕ್ಳಿಗೆ ಇಷ್ಟವಾದಂತಹ ವರಮಹಾಲಕ್ಷ್ಮಿ ಹಬ್ಬ ಖುಷಿಯಿಂದ ತುಂಬ ಸೊ ಎಲ್ಲ ಹೆಣ್ಮಕ್ಳು ಅವ್ರಿಗಿಷ್ಟವಾದಂತಹ ಸೊ ಡ್ರೆಸ್ ಸೆನ್ಸ್ ಮಾಡಿಕೊಂಡು, ಸೊ ಸ್ಯಾರೀಸ್ ಎಲ್ಲ ಉಟ್ಕೊಂಡು, ಕೈ ತುಂಬ ಬಳೆ ಹಾಕ್ಕೊಂಡು, ನಾವು ಕೂಡ ಮುತ್ತೈದೆಯರು ಸೊ ಚೆನ್ನಾಗಿ ನಮಗೆ ಎಷ್ಟು ಸಿಂಪಲಾಗಾದರೂ ಅಲಂಕಾರ ಮಾಡಿಕೊಂಡು ಮನೆಗೆ ಬಂದ ಮುತ್ತೈದೆಯರಿಗೆ ಸೊ ಬಾಗಿನ, ಸಾರಿ ಬಾಗಿನ ಅಲ್ಲ, ಸಂಪೂರ್ಣ ನಾವು ಅವ್ರಿಗೆ ತಾಂಬೂಲ ಕೊಟ್ಟು ಕಳಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ಕೆಲವರು ಸಂಜೆ ಹೊತ್ತು ಮೊಸರನ್ನ ಕೊಡ್ತಾರೆ, ಇಲ್ಲಾಂತಂದರೆ ಅವಲಕ್ಕಿ ಕೊಡ್ತಾರೆ, ಇಲ್ಲಾಂತಂದರೆ ಮೇಯ್ನು ಕೋಸಂಬರಿ ಕೂಡ ಕೊಡೋರು, ತಾವು ಇದು ನೈವೇದ್ಯಕ್ಕೆ ಅಂತ ಕೊಡ್ತಾರೆ. ಇಲ್ಲಿ ನೋಡಿ ನಮ್ಮ ಲಕ್ಷ್ಮಿ ಎಲ್ಲ ಸ್ಟೇರ್ ಕ್ಲಾಸ್ ಅದು ಸ್ಟೆಪ್ಸ್ ಎಲ್ಲನೂ ಎಲ್ಲ ಕ್ಲೀನ್ ಮಾಡಿದರು. ಹೋದ ವರ್ಷ ನಾವು ನಮ್ಮ ಕಾರದೇ ಒಂದು ಗನ್ ಮಿಷನ್ ಇತ್ತು, ಅದರಲ್ಲೇ ಕ್ಲೀನ್ ಮಾಡಿದ್ವಿ. ಅದರಲ್ಲಿ ಸ್ವಲ್ಪ ನೀರು ಕಡಿಮೆ ಆಗುತ್ತೆ, ಬಟ್ ಕ್ಲೀನಾಗಿ ಹೋಗುತ್ತೆ. ಅದು ವಿಡಿಯೋ ಇದೆ, ನೆಕ್ಸ್ಟ್ ಟೈಮ್ ನಾನು ಶೇರ್ ಮಾಡ್ಕೋತೀನಿ. ಈಗ ನೋಡಿ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಯಿತು. ಇನ್ನು ಹಬ್ಬ ಒಂದು ಮಾಡೋದಷ್ಟೇ ಇರೋದು. ಹಬ್ಬಕ್ಕೆ ಏನೇನು ತರಬೇಕು ಅಂತ ನಾನು ತಂದರೆ ನಿಮಗೆ ಟೈಮ್ ಇದ್ದರೆ ಮಾತ್ರ ಶೇರ್ ಮಾಡ್ತೀನಿ. ಸಮ್ಟೈಮ್ ತಂದಿರ್ತೀವಿ, ಶೇರ್ ಮಾಡೋಕ್ಕೆ ಆಗೋದಿಲ್ಲ, ಆ ಥರ ಏನೋ ಒಂದಾಗುತ್ತೆ. ನಾನು ಪ್ರತಿ ವರ್ಷ ಏನಾದರೂ ಒಂದು ಹಬ್ಬಕ್ಕಿಂತ ಮುಂಚೆ ಶೇರ್ ಅನ್ಕೋತೀನಿ, ಆಗೋದಿಲ್ಲ. ನಮ್ಮ ಚಿಮ್ನಿ ನೋಡಿ ತಂದು 15 ವರ್ಷ ಆಯಿತು, ಬಟ್ ಇವಾಗ ಚೆನ್ನಾಗಿ ಓಡ್ತಾ ಇದೆ. ಚಿಮ್ನಿ ಎಲ್ಲ ಕ್ಲೀನ್ ಮಾಡಾಯಿತು. ನೋಡಿ ಈ ಥರ 1 2 3 ಆನ್ ಮಾಡಿದಾಗ, ಚಪಾತಿ ದೋಸೆ ಮಾಡಿದಾಗ ನಮಗೆ ಗ್ಯಾಸೆಲ್ಲ ಮೇಲೆ ಎಳ್ಕೊಳ್ಳುತ್ತೆ. ತುಂಬ ಜನ ಕೇಳ್ತಾಯಿದ್ರು ಕೂಡ ಕಿಚನ್ ಚಿಮ್ನಿ ಹೇಗೆ ಕ್ಲೀನ್ ಮಾಡೋದು ಅಂತ. ಅದು ರೆಸಿಪಿ ನಾನು ಸಾರಿ ಅದರ ಒಂದು ವಿಡಿಯೋ ಕೂಡ ಹಾಕಿದ್ದೀನಿ, ಯಾರಾದರೂ ನೋಡಲಿಲ್ಲ ಅಂತಂದರೆ ನೋಡಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಸೊ ನೀವು ಯಾರೆಲ್ಲ ಹಬ್ಬ ಮಾಡ್ತೀರಾ ಅಂತ ಕೂಡ ಸೊ ಕಾಮೆಂಟ್ ಮಾಡಿ. ಆದಷ್ಟು ವರಮಹಾಲಕ್ಷ್ಮಿ ಅಮ್ಮನ ಬೆಳಗಿನ ಜಾವ 6 ಗಂಟೆ ಒಳಗಡೆ ಅಥವಾ ಬೆಳಗ್ಗೆ 10 ಗಂಟೆ ಒಳಗಡೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ತುಂಬ ಜನ ನೈಟು ಮಾಡ್ತಾರೆ, ನೈಟ್ ಮಾಡೋಕ್ಕಿಂತ ಬೆಳಗ್ಗೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ ನಮ್ಮ ಗಿಡದ ಹೈಬಿಸ್ಕಸ್ ಹೂವು ಸೂಪರ್ ಅಂದರೆ ಸೂಪರಾಗಿದೆ ನೋಡಿ, ಸಖತ್ತಿದೆ ಕಲರ್ ಮಾತ್ರ. ಈ ಥರ ಹೂವು ನಾವು ಪೂಜೆಗಿಟ್ಟು ಮಾಡಿದಾಗಂತೂ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ, ಒಂಥರ ಫ್ರೆಶ್ ಅನ್ನೋ ಫೀಲ್ ಬರುತ್ತೆ ನಮಗೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ಚಿಕ್ಕ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much watching my video. ಮತ್ತೆ ಹಬ್ಬದ ದಿವಸ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.